ಬೆಟ್ಟಹಳ್ಳಿ ಗ್ರಾಮ, ದುದ್ಧ ಹೋಬಳಿ, ಮಂಡ್ಯ ತಾಲೂಕು. ಇವತ್ತು ನಡೆದಂಥ, ಅಂದರೆ ಐದು ಐದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ನಡೆದಂಥ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆ ಮತ್ತು ಶಿಖರ ಕಳಸ ಪ್ರತಿಷ್ಠಾಪನಾ ಸಮಾರಂಭದ ಆ, ಇದು ಆ, ಕಾರ್ಯಕ್ರಮ ನೀವು ಏನು ನೋಡ್ತಾ ಇದ್ದೀರೋ ಇದು. ಆ, ಇದಕ್ಕೆ ಬಂದ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಆಗಮಿಸಿದರು. ನಾನು ಕೂಡ ಹಾಜರಾಗಿದ್ದೆ. ಅಂದರೆ ಸ್ನೇಹಿತರು ಆಹ್ವಾನ ಮಾಡಿದರು, ಬರಲೇಬೇಕು ಕೆಂಪಣ್ಣ ಅಂತ ಅಂದ್ಬಿಟ್ಟು. ಆ, ಒಂದು ದೊಡ್ಡ ಮಟ್ಟದಲ್ಲಿ ಭಕ್ತಾದಿಗಳೆಲ್ಲ ಸೇರಿದರು. ಹಳ್ಳಿ ಕಡೆ ಅಂತೂ ನೀವು ಯಾವುದೇ ಹಳ್ಳಿಗೆ ಹೋಗ್ಬೋದು, ತುಂಬ ದೇವಸ್ಥಾನಗಳು ಆ, ಇನ್ನೂ ಕಟ್ಟಡದ ಕೆಲಸ ನಡೀತಾ ಇದ್ದಾವೆ. ಇನ್ನು ಕೆಲವು ದೇವಸ್ಥಾನ ಕೆಲವೊಂದು ಊರುಗಳಲ್ಲಿ ಆ, ಪೂರ್ತಿ ಆ, ಎಲ್ಲ ಫಿನಿಶಿಂಗ್ ಆಗಿ ಆ, ಆ, ಹೊಸದಾಗಿ ನವೀಕರಣ ಆಗ್ತಾ ಇದ್ದಾವೆ. ಅದರ ಪ್ರತಿಯೊಂದು ಈಗ ದೇವಸ್ಥಾನಗಳೆಲ್ಲ ಆ, ಕಲ್ಲಲ್ಲಿ ಕಟ್ಟಿಸ್ತಾ ಇರೋದು. ಒಂದು ಆ, ಹಳ್ಳಿ ಕಡೆ ಯಾವುದೇ ಒಂದು ದೇವಸ್ಥಾನ ಆಗಬೇಕಾದ್ರೂ ಏನಪ್ಪ ಅಂತಂದರೆ ಇಂಪಾರ್ಟೆಂಟಾಗಿ ಒಂದೊಂದು ಮನೆಗೆ ಇಷ್ಟು ಅಮೌಂಟು ಅಂತ ಹಾಕ್ತಾರೆ. ಆ, ಅದು ಬಿಟ್ಟು ಇನ್ನು ಈ ಒಂದು ಎಂ ಪಿ ಎಮ್ ಎಲ್ ಎಗಳಾಗಿರ್ಬೋದು, ಮತ್ತು ಇನ್ನು ಆ ಊರ ಗ್ರಾಮಗಳಲ್ಲಿ ಒಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರುವಂಥವ್ರು, ಅದಲ್ಲದೆ ಮತ್ತು ಒಂದು ದೊಡ್ಡ ದೊಡ್ಡ ಹೆಚ್ಚು ಜಮೀನು ಆ, ಇರುವಂಥ ಅವರು ಎಲ್ಲ ಅವರು ಒಂದು ಲಕ್ಷ ಎರಡು ಲಕ್ಷ ಈ ಥರ ಅವರಲ್ಲಿ ಎಷ್ಟು ಕೆಪಾಸಿಟಿ ಇರುತ್ತೋ, ಎಷ್ಟು ಕೊಡೋಕ್ಕೆ ಶಕ್ತಿ ಇರುತ್ತೋ ಅಷ್ಟನ್ನು ಕೊಡ್ತಾರೆ ಒಂದು ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು. ತುಂಬ ಖುಷಿಯಾಗುತ್ತೆ ಅಂತಂದರೆ ಯಾವುದೇ ಒಂದು ಊರಿಗೆ ಹೋದ್ರೂ ದೊಡ್ಡ ದೇವಸ್ಥಾನಗಳು ಮಾತ್ರ ತುಂಬ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನೆರವೇರಿಸಿರ್ತಾರೆ. ನೀವು ಅಡುಗೆ ಇದು ನೋಡ್ತಾ ಇರ್ಬೋದು, ಸುಮಾರು ಒಂದು ಹತ್ತು ಪಾತ್ರೆಯಲ್ಲಿ ಒಂದು ಸಾಂಬಾರು ಆಗಿರ್ಬೋದು, ಅವರೆಕಾಳು ಪಲ್ಯ ಈ ಥರದ್ದೆಲ್ಲ ತುಂಬ ಟ್ಯಾಕ್ಟ್ರಲ್ಲಿ ತುಂಬಿ ಎಲ್ಲ ನಿಲ್ಲಿಸಿದ್ದಾರೆ. ರೈಸ್ ಆಗಿರ್ಬೋದು ಮತ್ತು ಮುದ್ದೆ ಆಗಿರ್ಬೋದು ಎಲ್ಲನೇ ಒಂದು ದೊಡ್ಡ ಮಟ್ಟದಲ್ಲಿ ಆ, ಭಕ್ತಾದಿಗಳೆಲ್ಲ ಸೇರಿದರು. ಅದೇ ಥರ ಎಲ್ಲ ಇದು ಮಾಡಿದರು ಒಂದು ವ್ಯವಸ್ಥೆ ಆ, ಪ್ರತಿಯೊಂದನ್ನು ಕೂಡ. ಆ, ಯಾರಾದರೂ ಮಾಮೂಲಿ ವ್ಯಕ್ತಿಗಳು, ಒಂದು ಗಣ್ಯ ವ್ಯಕ್ತಿಗಳು ಮತ್ತು ನಿರ್ಮಲಾನಂದ ಸ್ವಾಮೀಜಿಯವರು ಬಂದಿದ್ದರು. ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು. ಒಂದು ದೇವಸ್ಥಾನ ಉದ್ಘಾಟನೆ ಆಗುತ್ತೆ ಇಂಥ ದಿನ ಮಾಡಬೇಕು ಅಂತ ಅಂದರೆ ಸ್ವಾಮೀಜಿಯವರ ಡೇಟ್ನ ತಿಳ್ಕೊಳ್ತಾರೆ. ಡೇಟ್ ತಿಳ್ಕೊಂಡು ಇಂಥ ದಿನ ಸ್ವಾಮೀಜಿಯವರು ಡೇಟ್ ಯಾವ ದಿನ ಡೇಟ್ ಕೊಡ್ತಾರೋ ಆ, ಅಂಥ ದಿನ ಆ, ಉದ್ಘಾಟನೆಯ ಕಾರ್ಯಕ್ರಮನ ಇಟ್ಕೊಳ್ಳುವಂಥದ್ದು ಒಂದು ಪದ್ಧತಿ ನಮ್ಮ ಹಳ್ಳಿ ಕಡೆ. ಏಕೆಂತಂದರೆ ತುಂಬ ಮುಖ್ಯ ಒಂದು ಸ್ವಾಮೀಜಿಯವರ ಆಶೀರ್ವಾದ, ಅವರ ಕೈಯಿಂದ ಇದು ಓಪನ್ ಮಾಡಿಸ್ತಾರೆ. ಆ, ಪ್ರತಿಯೊಂದು ನೋಡ್ಬೋದು, ಒಂದು ಆರತಿಯಿಂದ ಹಿಡ್ದು ಆ ಒಂದು ಕರ್ಕೊಬರುವಂಥದ್ದು ಎಲ್ಲ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ತುಂಬ ಖುಷಿಯಾಗುತ್ತೆ ಮಾತ್ರ. ಅಂದರೆ ಈ ಕಾರ್ಯಕ್ರಮಕ್ಕೆ ಒಂದು ಇವತ್ತು ಆ, ರಾಮಚಂದ್ರಣ್ಣವರು <clears throat> ಆಗಮಿಸಿದರು, ಮತ್ತು ಪುಟ್ಟರಾಜಣ್ಣವರು ಆಗಮಿಸಿದರು, ಮಾಮೂಲಿ ಆ, ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ ಅವರು ಆಗಮಿಸಿದರು. ಮತ್ತು ಇನ್ನು ಗಣ್ಯ ವ್ಯಕ್ತಿಗಳೆಲ್ಲ ಆಗಮಿಸಿದರು. ತುಂಬ ಚೆನ್ನಾಗಿತ್ತು. ನಮ್ಮೂರಲ್ಲೂ ಅಷ್ಟೇ, ಒಂದು ದೇವಸ್ಥಾನ ಅಂತಂದಾಗ ಏನಾಗುತ್ತೆ ಅಂತಂದರೆ, ಇದು ಒಂದು ಸತ್ಯ ಏನಪ್ಪ ಹೇಳಬೇಕು ಅಂತಂದರೆ, ಈ ಎಲೆಕ್ಷನ್ ಮೂಮೆಂಟ್ಸಲ್ಲಿ ಏನಾದ್ರು ದೇವಸ್ಥಾನ ಈ ಥರ ಉದ್ಘಾಟನೆ ಸಮಾರಂಭಗಳೈತೆ ಅಂತಂದರೆ ಏನು ಮಾಡ್ತಾರೆ ಅಂತಂದರೆ, ಕಾರ್ಯ ದೇವಸ್ಥಾನದ್ದು ಒಂದು ಕೆಲಸಗಳು ನಡೀತಾವೆ ಅಂತ ಅಂದಾಗ ಏನು ಮಾಡ್ತಾರೆ ಅಂತಂದರೆ, ಎಲೆಕ್ಷನ್ ಮೂಮೆಂಟ್ಸಲ್ಲಿ ಒಂದು ಇಷ್ಟು ಅಮೌಂಟು ಅಂತ ಇರುತ್ತೆ, ಅದನ್ನು ಜನಗಳಿಗೆ ಹಂಚಲ್ಲ ಜನಗಳಿಗೆ ಹಂಚಲ್ಲ ಅದನ್ನು ದೇವಸ್ಥಾನಕ್ಕೆ ಹಾಕಿಬಿಡ್ತಾರೆ. ಅದೊಂದು ಒಂದು ತುಂಬ ಒಳ್ಳೆಯ ಕೆಲಸ ಆಗುತ್ತೆ. ನಮ್ಮ ದೇವಸ್ಥಾನ ಮಾಡಿದಾಗಲೂ ಅಷ್ಟೇ, ನಾವು ಸುಮಾರು ಒಂದು ಮನೆ ಮನೆಗೆ ಮೂವತ್ತು ಸಾವಿರ ಮ್ಯಾಕ್ಸಿಮಮ್ ಹೇಳಿದ್ದು. ಅದು ಬಡವರು, ಎಂಥ ಬಡವರೇ ಆಗಲಿ ಯಾರೇ ಆಗಿರಲಿ. ಇನ್ನು ಅದಕ್ಕೂ ಮೀರೋ ಶ್ರೀಮಂತರುಗಳು ಅವರಿಂದ ಎಷ್ಟಾಗುತ್ತೋ ಒಂದು ಆರ್ಥಿಕವಾಗಿ ಚೆನ್ನಾಗಿರೋರು ಕೊಡ್ಬೋದು. ಈ ಥರ ಎಲ್ಲ ಒಂದು ಇರುತ್ತೆ. ನಾವು ಅಂದರೆ ಆ ಥರನೂ ಮನೆ ಮನೆಗೂ ಹಾಕಿದರು, ಮತ್ತು ಕೊಡೋರು ಹೆಚ್ಚಾಗೂ ಕೊಟ್ಟಿದ್ದರು. ಅದಲ್ಲದೆ ಊರೂರ್ಗೋಗೆಲ್ಲ ನಾವು ಕಲೆಕ್ಷನ್ ಮಾಡಿದ್ದು. ಅವರು ಐವತ್ತು ಕೊಡಲಿ, ನೂರು ಕೊಡಲಿ, ಐನೂರು ಕೊಡಲಿ, ಐವತ್ತು ಸಾವಿರನೇ ಕೊಡಲಿ, ಪ್ರತಿ ಒಂದು ಕೂಡ ನಾವು ಕಲೆಕ್ಷನ್ ಮಾಡಿಕೊಂಡು ನಾವು ದೇವಸ್ಥಾನ ನಿರ್ಮಾಣ ಮಾಡಿದ್ದು. ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ ನಾವು ಮಾಡಿದಾಗ ಸುಮಾರು ಒಂದು ಒಂದು ಆರೇಳು ವರ್ಷದ ಹಿಂದೆ ಈ ಥರದೊಂದು ಪದ್ಧತಿ ನಮ್ಮ ಹಳ್ಳಿ ಕಡೆ ಒಂದು ದೇವಸ್ಥಾನ ಮಾತ್ರ ದೇವಸ್ಥಾನಗ ನೀಟಾಗಿ ಮಾಡ್ತಾರೆ. ದೇವಸ್ಥಾನನ ಮಾಡೋದು ಮುಖ್ಯವಾಗಿ ಇವರು ತಮಿಳ್ನಾಡು ಕಡೆಯವರೇ ಅತಿ ಹೆಚ್ಚಾಗಿ ಕಲ್ಲು ಕೆಲಸನ ಮಾಡುವಂಥದ್ದು. ಪ್ರತಿ ನಾವು ನಮ್ಮ ಹಳ್ಳಿ ಕಡೆ ನಡೆಯುವಂಥ ದೇವಸ್ಥಾನ ಪ್ರತಿಯೊಂದನ್ನು ಎಲ್ಲೇ ವಿಚಾರಿಸಿದ್ರು ತಮಿಳ್ನಾಡು ಸೈಡ್ ಅವರೇ ದೇವಸ್ಥಾನಗಳನ್ನ ಕಲ್ಲನ್ನು ಕೆತ್ತಿ ಒಂದು ದೇವಸ್ಥಾನ ನಿರ್ಮ ನಿರ್ಮಾಣ ಮಾಡುವಂಥದ್ದು.
ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಬರುವೆ, ಮುಳ್ಳು ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಬರುವೆ, ಮುಳ್ಳು ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಕರುಣೆಯಿಂದ.